ವಾನರ ವೀರರೇ, ನೀವೇಕೆ ಸುಮ್ಮನೆ ನಿಂತಿರಿ? ರಾವಣನ ಕಡೆಯ ವೀರರಲ್ಲಿ ಈಗ ಉಳಿದಿರುವವನು ಈ ಇಂದ್ರಜಿತು ಒಬ್ಬನೇ. ರಾಕ್ಷಸ ಸೈನ್ಯವು ಅಲ್ಪವೇ. ವೀರಾದಿ ವೀರರೆಲ್ಲ ಗತಪ್ರಾಣರಾದರು. ಉಳಿದಿರುವ ರಾಕ್ಷಸ ಸೈನ್ಯವನ್ನು ಧ್ವಂಸಗೊಳಿಸುವುದು ನಿಮಗೆಷ್ಟರ ಕೆಲಸ. ಇರುವ ಅತ್ಯಲ್ಪ ಸೈನ್ಯವನ್ನು ನಿಶ್ಶೇಷಗೊಳಿಸಿ ಒಂದು ಪಿಳ್ಳೆಯು ಉಳಿಯದಂತೆ ನಾಶ ಮಾಡಿ.
ನೀನು ಕುಲದ್ರೋಹದ ಕಾರ್ಯ ಮಾಡುತ್ತಿರುವೆ. ರಾಕ್ಷಸ ಕುಲದಲ್ಲಿ ಹುಟ್ಟಿ ರಾಕ್ಷಸ ಕುಲಕ್ಕೆ ಕುಟಾರಪ್ರಾಯವಾಗಿರುವೆ. ನೀನು ಎಂಥ ಪಾಪ ಕಾರ್ಯ ಮಾಡುತ್ತಿರುವೆ ಎಂದು ನೀನೇ ಯೋಚಿಸು.
ಅಂದರೆ ವಿಭೀಷಣ ನಮ್ಮ ಪರವಾಗಿ ಯುದ್ಧ ಮಾಡುತ್ತಿದ್ದಾನೆ ಎಂದು ಆ ಇಂದ್ರಜಿತ್ ಅವನ ಬಗ್ಗೆ ತುಚ್ಛವಾಗಿ ಮಾತನಾಡಿದ್ದಾನೆ.
ಹೌದು ಪ್ರಭು, ಕುಲದ್ರೋಹಿ ಎಂದಾಗ ಪಾಪ ವಿಭೀಷಣ ಒಂದು ಕ್ಷಣ ಚಿಂತಾಕ್ರಾಂತನಾದ. ಅದು ಅಧರ್ಮವೆಂಬ ಭಾವನೆ ಬಂದು ಅವನಿಗೆ ಬೇಸರವಾಗಿರಬಹುದೇ ಎಂದು ಸಂದೇಹ.
ಅಂತಹ ಶಂಕೆ ಬೇಡ ದೂತ. ವಿಭೀಷಣ ಧರ್ಮ ಅಧರ್ಮಗಳ ಬಗ್ಗೆ ಚೆನ್ನಾಗಿ ತಿಳಿದಿರುವ ಜ್ಞಾನಿ. ತಾನು ಏನು ಮಾಡುತ್ತಿದ್ದಾನೆ, ಏಕೆ ಮಾಡುತ್ತಿದ್ದಾನೆ ಎಂದು ಸ್ಪಷ್ಟವಾಗಿ ತಿಳಿದಿರುತ್ತಾನೆ. ಅವನು ಲಂಕೆಯನ್ನು ತೊರೆದು ನಮ್ಮ ಬಳಿಗೆ ಬಂದಾಗಿನಿಂದಲೂ ಅವನ ವರ್ತನೆಯನ್ನು ನಾನು ಗಮನಿಸುತ್ತಿದ್ದೇನೆ. ಕ್ಷಣ ಮಾತ್ರದ ಚಿಂತೆ ಇಲ್ಲದೆ ತಾನು ತಪ್ಪು ಮಾಡುತ್ತಿಲ್ಲವೆಂದು ಅವನಿಗೆ ಮನವರಿಕೆ ಆಗಿರುತ್ತದೆ.
ಕ್ಷಮಿಸಿ ಪ್ರಭು, ವಿಭೀಷಣ ಎಂದೂ ನೀವು ಹೇಳಿದಂತೆ ಸಂದೇಹ ಬರುವಂತೆ ನಡೆದುಕೊಂಡಿಲ್ಲ. ಇಂದ್ರಜಿತು ಎಷ್ಟೇ ಆಗಲಿ ಚಿಕ್ಕವನು, ಪುತ್ರ ಸಮಾನ. ಅವನ ಮೇಲೆ ಮಮಕಾರ ಉಂಟಾದರೆ ಎಂದು ಅನ್ನಿಸಿತು. ಹ್ಮ್, ಅದಕ್ಕೆ ನಾನು ಹಾಗೆ ಹೇಳಿದೆ.
ಅಂತಹ ಭಾವನೆ ಇದ್ದಿದ್ದರೆ ಅವನು ಇಂದ್ರಜಿತುವಿನ ಸಂಹಾರದ ರಹಸ್ಯವನ್ನು ತಿಳಿಸಿ lakshmana ನನ್ನು ಆಲದ ಮರದ ಬಳಿಗೆ ಕರೆದೊಯ್ಯುತ್ತಿರಲಿಲ್ಲ. ಇಲ್ಲವಾದರೆ ಆ ಇಂದ್ರಜಿತು ಇನ್ನಷ್ಟು ಅನಾಹುತ ಮಾಡುತ್ತಿದ್ದನೋ ಏನೋ.
ಹೌದು ಪ್ರಭು, ನಿಮ್ಮ ಮಾತು ನಿಜ.
ಸರಿ, ಈಗ ನೀನು ರಣರಂಗಕ್ಕೆ ಹೋಗು. ವಿಭೀಷಣ ಆ ಇಂದ್ರಜಿತುವಿಗೆ ಏನು ಉತ್ತರ ಕೊಡುತ್ತಿದ್ದಾನೆ ಎಂದು ನಿನಗೆ ತಿಳಿದರೆ ನಿನ್ನ ಸಂಶಯ ತಾನಾಗಿಯೇ ನಿವಾರಣೆ ಆಗುತ್ತದೆ.
ಹಾಗೆ ಆಗಲಿ ಪ್ರಭು, ನಾನು ಯುದ್ಧ ಭೂಮಿಗೆ ತೆರಳುತ್ತೇನೆ.
ಏಕೆ ಚಿಕ್ಕಪ್ಪ ಮೌನವಾದೆ? ನಾನು ನಿನಗೆ ಮಗನಲ್ಲವೇ? ವಾತ್ಸಲ್ಯದಿಂದ ಕಾಣಬೇಕಾದ ಚಿಕ್ಕಪ್ಪನೇ ಕೊಲ್ಲಲು ಮುಂದಾದರೆ ಅಂಥವರ ಮನಸ್ಸು ವಜ್ರಕ್ಕಿಂತ ಕಠಿಣವಲ್ಲವೇ? ನನ್ನನ್ನು ಕೊಲ್ಲಿಸಲು ಈ lakshmana ನನ್ನು ಕರೆತಂದು ಈಗ ನೀನು ನಮ್ಮವರನ್ನೇ ಕೊಲ್ಲುತ್ತಿರುವುದು ಕುಲದ್ರೋಹವಲ್ಲವೇ? ಭ್ರಾತೃದ್ರೋಹವಲ್ಲವೇ?
ಇವನು ನನ್ನ ಮನಸ್ಸಿನ ಸೂಕ್ಷ್ಮ ಭಾವನೆಗಳನ್ನು ಕೆಣಕಿ ನನ್ನನ್ನು ದುರ್ಬಲಗೊಳಿಸಲು ಪ್ರಯತ್ನಿಸುತ್ತಿರಬಹುದೇ?
ಮಾತಾಡು ಚಿಕ್ಕಪ್ಪ, ಏಕೆ ಸುಮ್ಮನಾದೆ?
ಇಂದ್ರಜೀತು, ನಾನು ನಿನ್ನ ಚಿಕ್ಕಪ್ಪ ನಿಜ. ಚಿಕ್ಕಂದಿನಿಂದಲೂ ನಿನ್ನನ್ನು ವಾತ್ಸಲ್ಯದಿಂದ ಕಂಡಿದ್ದೇನೆ. ಹಾಗೆಯೇ ನಿನ್ನ ಪರಾಕ್ರಮವನ್ನು ಮೆಚ್ಚಿಕೊಂಡಿದ್ದೇನೆ.
ವಾತ್ಸಲ್ಯ ತೋರಿದ ನೀನೇ ನನ್ನ ವಿನಾಶವನ್ನು ಬಯಸುತ್ತೀಯ? ಹೇಳು ಚಿಕ್ಕಪ್ಪ, ಹೇಳು.
ಮಗು ಇಂದ್ರಜೀತು, ನೀನು ಚತುರನೆಂದು ನನಗೆ ಗೊತ್ತು. ಯುದ್ಧ ನಿರ್ಣಾಯಕ ಘಟ್ಟಕ್ಕೆ ಬರುತ್ತಿರುವಾಗ ಹೀಗೆ ಬಾಂಧವ್ಯದ ಸೂಕ್ಷ್ಮ ಸೂತ್ರಗಳಿಂದ ನನ್ನನ್ನು ವಿಚಲಿತಗೊಳಿಸಲು ನೋಡುತ್ತಿರುವೆಯಾ? ಅಣ್ಣನ ಮಗನೆಂಬ ಪ್ರೀತಿಗಿಂತ ನನಗೆ ಧರ್ಮದ ಪ್ರೀತಿಯೇ ದೊಡ್ಡದು. ನೀನೀಗ ನನ್ನ ಪುತ್ರನಲ್ಲ, ಅಧರ್ಮಕ್ಕೆ ಬೆಂಬಲವಾಗಿ ನಿಂತ ಅಧರ್ಮಿ.
ಅಳುತ್ತಿರುವೆಯಾ ದೇವಿ?
ಪ್ರಣಾಮಗಳು ಪ್ರಭು. ಈಗ ನನ್ನ ಪಾಲಿಗುಳಿದಿರುವುದು ಅಷ್ಟೇ ಪ್ರಭು.
ಏಕೆ ಈ ದುಃಖ?
ನನ್ನ ವಿಧಿಗಾಗಿ,
<laughs> ಯಾವ ವಿಧಿ?
ಪುತ್ರಕ್ಷೇಮಕ್ಕಾಗಿ ದುಃಖಿಸುವುದು.
ನಿನ್ನ ಪುತ್ರ ನನಗೂ ಪುತ್ರನಲ್ಲವೇ? ನನ್ನ ಪುತ್ರನ ಬಗ್ಗೆ ನನಗೆ ಆಸಕ್ತಿ ಇಲ್ಲವೇ? ನನ್ನನ್ನೇ ನೋಡು, ನಾನು ಅವನಿಗಾಗಿ ದುಃಖಿಸುತ್ತಿಲ್ಲ. ಅಂತಹ ಯಾವ ಸಂದರ್ಭವೂ ಬಂದಿಲ್ಲ. ಅನವಶ್ಯಕವಾಗಿ ದುಃಖಿಸುವುದು ಅರ್ಥಹೀನ.
ಪ್ರಭು, ನಿಮ್ಮ ಧೈರ್ಯ ನನಗಿಲ್ಲ, ನನ್ನ ಸೊಸೆ ಸುಲೋಚನೆಗೂ ಇಲ್ಲ. ಸುಲೋಚನೆ ವಸ್ತ್ರಾಭರಣಗಳು, ಅರಮನೆಯ ಭೋಗಭಾಗ್ಯಗಳನ್ನು ಬಿಟ್ಟು ವಿರಾಗಿಣಿಯಂತೆ ದೇವಿಯ ಮಂದಿರದಲ್ಲಿ ಅಹೋರಾತ್ರಿ ಪ್ರಾರ್ಥಿಸುತ್ತಿದ್ದಾಳೆ.
ಓ, ನಿಮ್ಮದು ಅವಿವೇಕದ ಪರಮಾವಧಿ. ಇಂದ್ರಜಿತುವಿನ ಪರಾಕ್ರಮ ಏನೆಂದು ಗೊತ್ತಿದ್ದರೂ ಹೀಗೆ ಆತ್ಮವಿಶ್ವಾಸ ಕಳೆದುಕೊಂಡು ಮೂರ್ಖರಂತೆ ವರ್ತಿಸುತ್ತಿರುವಿರಿ. ಛೆ, ಸೊಸೆಗೆ ಧೈರ್ಯ ಹೇಳಬೇಕಾದ ನೀನೇ ಹೇಗೆ ಬುದ್ಧಿಹೀನರಂತೆ ವರ್ತಿಸುತ್ತಿದ್ದರೆ ಅವಳೇನು ಮಾಡುತ್ತಾಳೆ? ನಮ್ಮ ಪುತ್ರನ ಪರಾಕ್ರಮದ ಬಗ್ಗೆ ನೀವು ಈ ರೀತಿಯಾಗಿ ಅಗೌರವವನ್ನು ತೋರುತ್ತಿದ್ದೀರಿ.
ಇಲ್ಲ ಪ್ರಭು, ಇಲ್ಲ, ನಾವು ಅಗೌರವ ತೋರುತ್ತಿಲ್ಲ. ಇಂದ್ರಜಿತು ಎಂಥ ಪರಾಕ್ರಮಿ ಎಂದು ನಮಗೂ ತಿಳಿದಿದೆ. ಆದರೆ ಶತ್ರು ಪಕ್ಷದ lakshmana ನಿಗೆ ಧರ್ಮದ ಬೆಂಬಲವಿದೆ. ಸತ್ಯಾಧರ್ಮಗಳ ಬೆಂಬಲವಿಲ್ಲದೆ ಎಂಥ ಪರಾಕ್ರಮವಾದರೂ ದುರ್ಬಲವಾಗುವುದಿಲ್ಲವೇ?
ಮಂಡೋದರಿ!
ಚಿಕ್ಕಪ್ಪ, ನಾನು ನಿನಗೆ ಯಾವ ಅನ್ಯಾಯವನ್ನು ಮಾಡಿಲ್ಲ. ನನ್ನನ್ನು ಕೊಲ್ಲಿಸುವ ಈ ರೋಷವೇಕೆ?